karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಿಮ್ ಸಮಸ್ಯೆ ಆಲಿಸಿದ್ರು, ಜೊತೆಗೆ ನಿಮ್ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಅಂತ. ಈ ಸಂದರ್ಭದಲ್ಲಿ ಒಂದಷ್ಟು ಜನ ಮಹಿಳೆಯರೆಲ್ಲ ವಿಷ ಕುಡಿಯಕ್ಕೆ ಕೂಡ ಮುಂದಾಗ್ತಾರೆ. ಯಾಕೆ ಆ ನಿರ್ಧಾರ ತೆಗೆದುಕೊಂಡ್ರು?
ಸರ್, ಇನ್ನೇನ್ ಸರ್ ಮಾಡ್ತಾರೆ ಸರ್ಕಾರದವ್ರು? ಏನೋ ನಾವ್ ಮಾಡೇ ಮಾಡ್ತೀವಿ, ನೀವೇನಾದ್ರೂ ಮಾಡ್ಕೊಳ್ಳಿ. ಮೊನ್ನೆ DCM ಹೇಳಿದ್ರಲ್ಲ, ನಿಮ್ ಕೈಲಿ ಧಿಕ್ಕಾರ ಅಷ್ಟೇ ಮಾಡಕ್ಕಾಗೋದು, ಇನ್ನೇನ್ ಮಾಡಕ್ಕಾಗುತ್ತೆ? ಈಗ ನಮ್ ಭೂಮಿನೂ ಕಳ್ಕೊಂಡು ನೀವು ಕೊಡೋ ದುಡ್ಡು ನಮಗ್ ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಸುಮ್ನೆ ಸುಳ್ಳು ಸುಳ್ಳು ಆಶ್ವಾಸನೆ ಕೊಡ್ತಿದ್ದೀರಾ. 10 ಕೋಟಿ ಬೆಲೆ ಬಾಳೋ ಜಮೀನ 1.5 ಕೋಟಿ ಕೊಟ್ಟು ಕೊಡ್ತೀವಿ ಅಂದ್ರೆ ಯಾವ ನನ್ ಮಗನ್ ಬೇಕು? ನಿಮ್ಮ ಅಪ್ಪಂದ ಅಂದ್ರೆ ನಿಮ್ಗೆ ಹೆಂಗಿರುತ್ತೆ ಹೇಳಿ? ನಮ್ಮ ಅಪ್ಪನ ಆಸ್ತಿಗೆ ಬಂದಿದ್ದೀರಲ್ಲ ಕೇಳೋದಿಕ್ಕೆ. ನೀವು ಈಗ ನಮ್ಮ ಆಸ್ತಿಗೆ ನೀವ್ ಯಾರ್ ಸ್ವಾಮಿ ಬೆಲೆ ಕಟ್ಟಕ್ಕೆ ಹೇಳಿ? ಇವತ್ ಇಷ್ಟು ದಿನ ನಾವ್ ರೈತರುಗಳು ಎಷ್ಟು ಹೋರಾಟ ಮಾಡಿದೀವಿ. ಕಾಂಗ್ರೆಸ್ ಸರ್ಕಾರದ ಯಾರು ಸೌಜನ್ಯಕ್ಕಾದ್ರೂ ಒಂದಿನಾದ್ರೂ ಬಂದು ಏನು ಯಾಕೆ ಹೋರಾಟ ಮಾಡ್ತಿದ್ದೀರಾ, ಇಲ್ಲ ನಿಮ್ಗೆ ಏನ್ ಬೇಕು ಎತ್ತ ಏನು ಕೇಳಿಲ್ಲ. ಇನ್ನೇನ್ ಸರ್ ಸಾಯ್ದೆ ಇನ್ನೇನ್ ಸರ್ ಮಾಡ್ತಾರೆ ಇವ್ರು? ನಮ್ಮ ಮಕ್ಳಿಗೋಸ್ಕರ ನಾವ್ ಮಾಡ್ತಿರೋದು, ಇವ್ರ ಮಕ್ಳಿಗೋಸ್ಕರನೇ ತಾನೇ ಇವ್ರು ಮಾಡ್ತಿರೋದು. ಹಿಂಗಿದ್ಮೇಲೆ ನಮ್ಗೂ ಎಷ್ಟು ನಾವು 5-6 ತಿಂಗಳಿಂದ ಹೋರಾಟ ಮಾಡ್ತಾನೆ ಇದೀವಿ. ನಮ್ಮ ಕಷ್ಟಕ್ಕೆ ಯಾವ್ದೇ ರೀತಿ ಸ್ಪಂದನೆ ಇಲ್ಲ. ಅದ್ರಿಂದ ಇವತ್ತು ಏನೋ ಒಂದು ನಮ್ಮ ಕೋಪ ಯಾವ ರೀತಿ ಹೊರಗಾಕ್ಬೇಕು ಅಂತ ಗೊತ್ತಾಗದೆ ಆ ರೀತಿ ಮಾಡಿರೋ ಸರ್.
ವಿಷ ಕುಡಿಯೋ ಸಮಯಕ್ಕೆ ಹೋಗಿದ್ದಾರೆ ಈಗ.
ಆ ಲೆವೆಲ್ಗೆ ಹೋಗಿದ್ದೀವಿ.
ವಿಷ ಕುಡಿಯೋ ಲೆವೆಲ್ ಹೋಗಿದ್ದಾರೆ.
ಪರವಾಗಿಲ್ಲ ಸರ್, ಇವ್ರು ಬಿಡಲ್ಲ ಅಂತ ಹೇಳ್ತೀವಿ, ನಾವು ಬಿಡಲ್ಲ. ಏನ್ ನಮ್ಮಪ್ಪನ ಆಸ್ತಿ ನಿಮ್ಮಪ್ಪನೇನ್ ಆಸ್ತಿ ಅಲ್ಲ ಅದು. ನಾವು ಅದನ್ನ ನಾವು ಕಷ್ಟಪಟ್ಟಿಲ್ಲ, ನಮ್ ತಾತಿರು ನಮ್ಮ ಅಪ್ತಿರು ಕಷ್ಟಪಟ್ಟು ನಮಗ್ ಕೊಡ್ಸಿರೋದು ಅದು. ನಮ್ಮ ಮಕ್ಳಿಗೆ ಏನ್ ಕೊಡೋಣ? ಇವತ್ತು ನಮ್ ಜೊತೆ ನಮ್ ಮಕ್ಳೆಲ್ಲ ಬಂದು ಹೋರಾಟಕ್ಕೆ ಬರ್ತಾರೆ ಸರ್. ಸ್ಕೂಲ್ ಹೋಗ್ಬಿಟ್ಟು ಬಂದ್ ಸಾಯಂಕಾಲ ನಮ್ ಜೊತೆ ನಿಂತ್ಕೋತಾರೆ. ನಿಮ್ ಮಕ್ಳು ಕೈಲಾಗುತ್ತಾ? ನಿಮ್ ಮಕ್ಳು ಒಂದಿನ ಬೀದಿಲ್ ಬಿಡ್ತೀರಾ ನೀವು? ಇವತ್ ನಮ್ ಮಕ್ಳು ಬೀದಿಲ್ ಬಂದ್ ನಿಂತ್ಕೊಂಡವ್ರೆ. ನಮ್ಗೆ ಹೋರಾಟ ಮಾಡೋದಿಕ್ಕೆ ನಾವು ಪಬ್ಲಿಕ್ ತೊಂದ್ರೆ ಕೊಟ್ಟೆ ಹೋರಾಟ ಮಾಡ್ತೀವಿ ಅಂದ್ರೆ ಪೆಂಡಾಲ್ ಹಾಕೊಳ್ಳೋದಿಕ್ ಬಿಡ್ಲಿಲ್ಲ.
ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಇನ್ ಯಾವ ಸೀಮೆ ಸರ್ಕಾರ ಸರ್ ನಿಮ್ದು?
ಮೋರಿ
ನಿಮ್ ಮಕ್ಕಳ ಬೆಂಕಿ ಹಾಕ ಹೋಗ್.
ರೈತ ಪರವಾಗಿರುವಂತ ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡ್ಲಿಕ್ಕೆ, ಅವ್ರಿಗೆ ವಿಶ್ವಾಸವನ್ನು ಕೊಡ್ಲಿಕ್ಕೆ ಇವತ್ತು ನಾನು ಪ್ರತಿಪಕ್ಷದ ನಾಯಕರಾಗಿರುವಂತಹ ಅಶೋಕ್ ಅವರ ಜೊತೆ ಮತ್ತು ಇಲ್ಲಿನ ಲೋಕಸಭಾ ಸದಸ್ಯರಾಗಿರುವಂತಹ ಡಾಕ್ಟರ್ ಮಂಜುನಾಥ್ ಅವರ ಜೊತೆಯಲ್ಲಿ ಬಂದು ಇವತ್ತಿನ ಈ ಸಭೆಯಲ್ಲಿ ಭಾಗವಹಿಸಿ ಅವರಿಗೆ ಬೆಂಬಲ ಮತ್ತು ವಿಶ್ವಾಸ ಕೊಡುವಂತದ್ದು. ನಿಮ್ಮ ಜೊತೆಯಲ್ಲಿ ನಾವಿದ್ದೀವಿ, ನಿಮ್ಮ ಹೋರಾಟಕ್ಕೆ ಜಯವಾಗ್ಲಿ, ನ್ಯಾಯ ಸಿಗ್ಲಿ ಅಂತ ಇವತ್ತು ಬೆಂಬಲ ವ್ಯಕ್ತಪಡಿಸ್ಲಿಕ್ಕೆ ಬಂದಿದ್ದೀವಿ.
ಸರ್, ಒಂದಷ್ಟು ಜನ ರೈತ ಮಹಿಳೆಯರು ವಿಷ ಕುಡಿದ್ರು ಸರ್,
ಇವತ್ತು ನಮ್ಮ ಕಣ್ಮುಂದೆನೂ ಈ ಪ್ರಯತ್ನ ನಡೆದಿದೆ, ಈ ಮುಂಚೆನೂ ಪ್ರಯತ್ನ ನಡೆದಿರ್ಬೋದು. ಇವತ್ತು ರೈತರಿಗೆ ಪಾಪ ಬಹಳ ಬೇಸರದಲ್ಲಿ ಹತಾಶರಾಗಿದ್ದಾರೆ. ಹತಾಶರಾಗೋದು ಬೇಡ, ಅವ್ರ ಹೋರಾಟಕ್ಕೆ ಜಯ ಸಿಗುತ್ತೆ, ನ್ಯಾಯ ಸಿಗುತ್ತೆ. ತಾಳ್ಮೆಯಿಂದ ಇದ್ದು ಒಗ್ಗಟ್ಟಿನಿಂದ ಹೋರಾಟವನ್ನ ಮಾಡ್ಲಿ ಅಂತ ನನ್ನ ರೈತ ಸೋದರರು ಸೋದರಿಯರಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇಷ್ಟೆಲ್ಲ ಇದ್ರೆ ನೀವು ಉಸ್ತುವಾರಿ ಸಚಿವರಾದಾಗ್ಲೂ ಕೂಡ ಯೋಜನೆ ಬಿಡ್ಬೋದಾಗಿತ್ತು.
ಬಿಡ್ಲಿಲ್ಲ, ಈಗ ರಾಜಕೀಯ ಮಾಡ್ತಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾರೆ.
ಅದ್ರ ಬಗ್ಗೆ ಸವಿಸ್ತಾರವಾಗಿ ಮಾತಾಡೋಣ. ಯಾವಾಗ ನೋಟಿಫೈ ಆಗಿತ್ತು, ಯಾವಾಗ ನೋಟಿಫೈ ಆಗಿರ್ಲಿಲ್ಲ, ಏನಿತ್ತು ಎಲ್ಲ ಮಾತಾಡ್ತಿದೆ. ಇವತ್ತು ನಾನು ಇವತ್ತು ಇಲ್ಲೇ ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ದೆ. ಯಾವತ್ತೂ ಒಂದು ದಿನನೂ ನನ್ನ ಹತ್ರ ಯಾರೂ ಬಂದು ಈ ವಿಚಾರದಲ್ಲಿ ಯಾವುದೂ ಬೇಡಿಕೆ ಇಟ್ಟಿರ್ಲಿಲ್ಲ, ಒಂದು ಬೇಡಿಕೆ ಇಟ್ಟಿರ್ಲಿಲ್ಲ. ಹಾಗಾಗಿ ಅದ್ರ ಪ್ರಶ್ನೆನೇ ನನಗೆ ಖಂಡಿತ ಕೇಳಿದ್ರೆ ನಾನು ಏನೇ ಇದ್ರು ಇವ್ರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ನಾನು ತಯಾರಿದ್ದೀನಿ. ಇವತ್ತು ಸಹ ಇವತ್ತೇ ನಾನು ಯಾವ ಸ್ವಾರ್ಥವಿಲ್ಲದೆ ನಿಸ್ವಾರ್ಥವಾಗಿ ಜನಪರವಾಗಿ ಅವರ ಧ್ವನಿಯಾಗಿ ನ್ಯಾಯಯುತವಾಗಿ ಅವರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ನಾನು ಬಂದಿದ್ದೆ.